ನಮಸ್ತೆ. ವಿಷಯ jawahar_navodaya_vidyalaya ಪ್ರವೇಶ ಪರೀಕ್ಷೆ, ವಿಭಾಗ 2, ಗಣಿತ. 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ_ಸಂಖ್ಯೆ_35. 12ರಿಂದ ಗುಣಿಸುವ ಬದಲು 23ನ್ನು 8ರಿಂದ ಗುಣಿಸಿದಾಗ 184 ದೊರೆತರೆ ಸರಿಯಾದ ಉತ್ತರ. ಉತ್ತರ ಎ 96, ಉತ್ತರ ಬಿ 276, ಉತ್ತರ ಸಿ 1652, ಉತ್ತರ ಡಿ 194. 35ನೇ ಪ್ರಶ್ನೆ. ಇಲ್ಲಿ 23ನ್ನು 12ರಿಂದ ಗುಣಿಸ್ಬೇಕಾಗಿತ್ತು, ಗೊತ್ತಾಯ್ತಲ್ಲ? 23ನ್ನು 12ರಿಂದ ಗುಣಿಸೋ ಬದಲು ನಾವು 8ರಿಂದ ಗುಣಿಸಾಗಿದೆ, ಗೊತ್ತಾಯ್ತಲ್ಲ? 23ನ್ನು 8ರಿಂದ ಗುಣಿಸಿದಾಗ ಉತ್ತರ 184 ಬಂದಿದೆ. ಹಾಗಾದರೆ 23ನ್ನು 12ರಿಂದ ಗುಣಿಸಿದಾಗ ಬರುವ ಉತ್ತರ ಯಾವುದು ಅಂತ ಹೇಳಬೇಕು, ಗೊತ್ತಾಯ್ತಲ್ಲ? 23ನ್ನು 8ರಿಂದ ಗುಣಿಸಿರೋದು. ಎಂಟು ಮೂರು ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಎರಡು ದಶಕ ಎಂಟು ಎರಡಲಿ ಹದಿನಾರು, ಹದಿನೇಳು, ಹದಿನೆಂಟು, 184 ಬಂದಿದೆ. ಈಗ 23ನ್ನು 12ರಿಂದ ಗುಣಿಸ್ಬೇಕಾಗಿತ್ತು, 8ರಿಂದ ಗುಣಿಸ್ಬಿಟ್ಟಿರೋದವರು, ಗೊತ್ತಾಯ್ತಲ್ಲ? ಈಗ ಎಷ್ಟು ಉತ್ತರ ಬರುತ್ತೆ ಹೇಳಬೇಕು. 12 ಮೂರ್ಲಿ ಮೂವತ್ತಾರಕ್ಕೆ ಆರು, ಮೂರು ದಶಕ ಹನ್ನೆರಡು ಎರಡು ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಪ್ಲಸ್ ಮೂರು 27. ಸರಿಯಾದ ಉತ್ತರ 276, ಗೊತ್ತಾಯ್ತಲ್ಲ? ಅಲ್ಲಿಗೆ 276 ಎಲ್ಲಿ ಬರುತ್ತೆ ಆಪ್ಷನಲ್ಲಿ? ಸರಿಯಾದ ಉತ್ತರ ಬಿ. ಸರಿಯಾದ ಉತ್ತರ ಬಿ 276. ಓಕೆ, ನಮಸ್ತೆ, ಧನ್ಯವಾದಗಳು.